ಪಾಕಿಸ್ತಾನದ ರಕ್ಷಣಾ ಸಚಿವ ಖ್ವಾಜಾ ಆಸಿಫ್ ಅವರು ಪಾಕ್ ದೇಶ ಅಮೆರಿಕದೊಂದಿಗೆ ಕಳೆದ ದಶಕಗಳ ಸಂಬಂಧಗಳ ಕುರಿತು ರಾಷ್ಟ್ರೀಯ ಸಭೆಯಲ್ಲಿ ತೀವ್ರ ಟೀಕೆಯನ್ನು ಮಾಡಿದ್ದಾರೆ. ಅಫ್ಘಾನಿಸ್ತಾನ ಸಂಬಂಧಿತ ಯುದ್ಧಗಳಲ್ಲಿ ಪಾಕಿಸ್ತಾನವನ್ನ ಟಾಯ್ಲೆಟ್ ಪೇಪರ್ನಂತೆ ಬಳಸಿಕೊಂಡು ನಂತರ ತಳ್ಳಿ ಹಾಕಲಾಯಿತು ಎಂದು ಅವರು ಕಿಡಿಕಾರಿದರು. ಇಸ್ಲಾಮಾಬಾದ್ನ ತರ್ಲೈ ಪ್ರದೇಶದಲ್ಲಿರುವ ಒಂದು ಮಸೀದಿಯಲ್ಲಿ ನಡೆದ ಆತ್ಮಾಹುತಿ ಬಾಂಬ್ ದಾಳಿಯ ನಂತರ ನಡೆದ ಭಯೋತ್ಪಾದನೆ ಕುರಿತು ಚರ್ಚೆಯಲ್ಲಿ ಅವರು ಈ ಹೇಳಿಕೆಯನ್ನು ನೀಡಿದ್ದಾರೆ. ಶುಕ್ರವಾರದ ನಮಾಜ್ ಸಮಯದಲ್ಲಿ ನಡೆದ ದಾಳಿಯಲ್ಲಿ ಮೂವತ್ತೊಂದು ಮಂದಿ ಮೃತಪಟ್ಟಿದ್ದು, ನೂರ ಅರವತ್ತೊಂಬತ್ತು ಮಂದಿ ಗಾಯಗೊಂಡಿದ್ದಾರೆ. ಈ ದಾಳಿಯ ಹೊಣೆಯನ್ನ ಇಸ್ಲಾಮಿಕ್ ಸ್ಟೇಟ್ ಸಂಘಟನೆ ಹೊತ್ಕೊಂಡಿದೆ. ಘಟನೆಗೆ ಸಂಬಂಧಿಸಿ ಸಂಸತ್ತು ಏಕಮತದಿಂದ ಖಂಡನೆಯ ನಿರ್ಣಯ ಅಂಗೀಕರಿಸಿತು. ರಾಜಧಾನಿಯಲ್ಲಿ ಸಾವಿರಾರು ಜನರು ಅಂತ್ಯಕ್ರಿಯೆಯಲ್ಲಿ ಭಾಗವಹಿಸಿದ್ದು ಸರ್ಕಾರದ ಹೊಣೆಗಾರಿಕೆಯನ್ನು ಪ್ರಶ್ನಿಸಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಗಾಯಗೊಂಡವರಲ್ಲಿ ಒಬ್ಬರ ಸಹೋದರಿ ಬುಷ್ರಾ ರೆಹಮಾನಿ ಇದರ ಬಗ್ಗೆ ಕೋಪಗೊಂಡು ಮತ್ತು ನೋವಿನಿಂದ ಮಾತನಾಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಮಾತನಾಡಿದ ಆಸಿಫ್ ಅವರು, ಪಾಕಿಸ್ತಾನವು ತನ್ನದೇ ಆಗಿರುವ ಸೂಪರ್ ಪವರ್ ಯುದ್ಧದಲ್ಲಿ ಪಾಲ್ಗೊಂಡು ಭಾರಿ ಬೆಲೆ ಕಟ್ಟಿದೆ ಎಂದು ಹೇಳಿದರು. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಸೋವಿಯತ್ ಹಸ್ತಕ್ಷೇಪದ ಬಗ್ಗೆ ಉಲ್ಲೇಖಿಸಿದ ಅವರು, ಅದು ಕಾಬೂಲ್ ಸರ್ಕಾರದ ಆಹ್ವಾನದ ಮೇರೆಗೆ ನಡೆದಿತು ಎಂದು ಹೇಳಿದರು ಮತ್ತು ಅದನ್ನು ಸಂಪೂರ್ಣವಾಗಿ ಆಕ್ರಮಣವೆಂದು ಚಿತ್ರಿಸಿದ ಕಥನವನ್ನ ಅಮೆರಿಕ ರೂಪಿಸಿತು ಎಂದು ಆರೋಪಿಸಿದರು. ನಾವು ಅಫ್ಘಾನಿಸ್ತಾನದ ಭೂಮಿಯಲ್ಲಿ ನಡೆದ ಎರಡು ಯುದ್ಧಗಳಲ್ಲಿ ಪಾಲ್ಗೊಂಡಿದ್ದೇವೆ. ಅವು ನಮ್ಮ ಯುದ್ಧಗಳಲ್ಲ, ಮಹಾಶಕ್ತಿಗಳ ಯುದ್ಧಗಳು ಎಂದು ಅವರು ಸ್ಪಷ್ಟಪಡಿಸಿದರು. ಪಾಕಿಸ್ತಾನವು ಆ ಯುದ್ಧಗಳಲ್ಲಿ ಧರ್ಮದ ಹೆಸರಿನಲ್ಲಿ ಭಾಗವಹಿಸಿದ್ರು ವಾಸ್ತವದಲ್ಲಿ ಆಗಿನ ಸೈನಿಕ ಹತಾಶಾಸಕರು ಜಗತ್ತಿನ ಬೆಂಬಲ ಹಾಗೂ ತಮ್ಮ ಆಡಳಿತಕ್ಕೆ ಮಾನ್ಯತೆ ಪಡೆಯಲು ಆ ಮಾರ್ಗವನ್ನ ಬಳಸಿಕೊಂಡ್ರು ಎಂದು ಆಸಿಫ್ ಹೇಳಿದ್ದಾರೆ. ಆದ್ರೆ ಆ ಹೇಳಿಕೆ ಕೇವಲ ಹೇಳಿಕೆಯಾಗಿರಲಿಲ್ಲ, ಟೀಕೆಯಂತಿತ್ತು. ಹಿಂದಿನ ಆಡಳಿತದ ತಪ್ಪು ನಿರ್ಧಾರಗಳೇ ಇಂದಿನ ಭಯೋತ್ಪಾದನೆಯ ಬ್ಲೋಬ್ಯಾಕ್ ಎಂದು ಅವರು ಅಭಿಪ್ರಾಯಪಟ್ಟರು. ದೇಶವು ಇತಿಹಾಸದಿಂದ ಪಾಠ ಕಲಿಯದೆ ಕೆಲವೊಮ್ಮೆ ವಾಷಿಂಗ್ಟನ್, ಕೆಲವೊಮ್ಮೆ ಮಾಸ್ಕೋ, ಮತ್ತೊಮ್ಮೆ ಲಂಡನ್ ಕಡೆ ತಿರುಗಿ ತಾತ್ಕಾಲಿಕ ಲಾಭಗಳಿಗೆ ನೀತಿಯನ್ನು ಬದಲಾಯಿಸಿದೆ ಎಂದು ಹೇಳಿದರು. ಎರಡು ಸಾವಿರ ಇಸುವಿಯಲ್ಲಿ ಅಮೆರಿಕ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಇಸ್ಲಾಮಾಬಾದ್ಗೆ ಮಾಡಿದ ಕೇವಲ ಕೆಲವು ಗಂಟೆಗಳ ಭೇಟಿಯನ್ನ ಅವರು ಉದಾಹರಣೆಯಾಗಿ ಉಲ್ಲೇಖಿಸಿದರು. ಭಾರತ ಪ್ರವಾಸದ ಅಂತ್ಯದಲ್ಲಿ ನಡೆದ ಈ ಚಿಕ್ಕ ಭೇಟಿಯು ಪಾಕಿಸ್ತಾನ ಅಮೆರಿಕ ಸಂಬಂಧವು ಎಷ್ಟು ವ್ಯವಹಾರಾಧಾರಿತವಾಗಿತ್ತು ಎಂಬುದನ್ನು ತೋರಿಸಿತು ಎಂದು ಹೇಳಿದರು. ಆಗಿನ ಸೈನಿಕ ಆಡಳಿತಗಾರ ಪರ್ವೇಜ್ ಮುಷರಫ್ ಜೊತೆಗಿನ ಕ್ಲಿಂಟನ್ ಅವರ ಮಾತುಕತೆಯಲ್ಲಿ ಪ್ರಜಾಸತ್ತಾತ್ಮಕತೆ, ಅಣ್ವಸ್ತ್ರ ಹರಡುವಿಕೆ ಮತ್ತು ಉಗ್ರ ಚಟುವಟಿಕೆಗಳ ಬಗ್ಗೆ ಅಮೆರಿಕದ ಒತ್ತಡ ಸ್ಪಷ್ಟವಾಗಿತ್ತು ಎಂದು ಅವರು ಸೂಚಿಸಿದರು. ಆಸಿಫ್ ಅವರು ಭಯೋತ್ಪಾದನೆ ವಿರುದ್ಧ ದೇಶದ ರಾಜಕೀಯ ಏಕತೆ ಅಗತ್ಯವಿದೆ ಎಂದು ಒತ್ತಿ ಹೇಳಿದರು. ಭಯೋತ್ಪಾದನೆಯನ್ನ ಖಂಡಿಸುವ ವಿಷಯದಲ್ಲಿಯೂ ರಾಷ್ಟ್ರೀಯ ಒಗ್ಗಟ್ಟಿಲ್ಲದಿರುವುದು ದುಃಖಕರ ಎಂದು ಅವರು ಹೇಳಿದರು. ಕೆಲವರು ರಾಜಕೀಯ ಕಾರಣಗಳಿಂದ ಬಲಿಯಾದವರ ಅಂತ್ಯಕ್ರಿಯೆಗೆ ಹಾಜರಾಗದೆ ಇರುವುದನ್ನ ಅವರು ಟೀಕಿಸಿದರು. ದೇಶದ ಭವಿಷ್ಯಕ್ಕಾಗಿ ಎಲ್ಲರೂ ಒಗ್ಗಟ್ಟಾಗಿ ನಿಲ್ಲಬೇಕು ಮತ್ತು ಭಯೋತ್ಪಾದನೆ ವಿರುದ್ಧ ಸ್ಪಷ್ಟ ರಾಷ್ಟ್ರೀಯ ಗುರುತಿನ ಮೇಲೆ ಒಪ್ಪಂದ ಸಾಧಿಸಬೇಕು ಎಂದು ಅವರು ಮನವಿಯನ್ನ ಮಾಡಿದ್ರು. ಒಟ್ನಲ್ಲಿ ಖ್ವಾಜಾ ಆಸಿಫ್ ಅವರ ಈ ಭಾಷಣವು ಪಾಕಿಸ್ತಾನ ವಿದೇಶಾಂಗ ನೀತಿ ಮತ್ತು ಭೂತಕಾಲದ ಸೈನಿಕ ಆಡಳಿತಗಳ ನಿರ್ಧಾರದ ಮೇಲೆ ತೀವ್ರ ಆತ್ಮ ಪರಿಶೀಲನೆಗೆ ಕಾರಣವಾಗಿದೆ. ಅಮೆರಿಕದೊಂದಿಗೆ ಹೊಂದಿದ್ದ ಸಂಬಂಧಗಳ ಸ್ವರೂಪ ಮತ್ತು ಅಫ್ಘಾನಿಸ್ತಾನ ಯುದ್ಧಗಳಲ್ಲಿ ಪಾಲ್ಗೊಂಡ ಪರಿಣಾಮಗಳ ಕುರಿತು ಅವರ ಮಾತುಗಳು ದೇಶದ ರಾಜಕೀಯ ವಲಯದಲ್ಲಿ ವ್ಯಾಪಕ ಚರ್ಚೆಗೆ ಕಾರಣವಾಗಿದೆ. ಇದೇ ವೇಳೆ ಇಸ್ಲಾಮಾಬಾದ್ ದಾಳಿಯ ದುರ್ಘಟನೆ ದೇಶದಲ್ಲಿ ಭದ್ರತೆ, ನೀತಿ ಮತ್ತು ರಾಷ್ಟ್ರೀಯ ಏಕತೆ ಕುರಿತು ಗಂಭೀರ ಪ್ರಶ್ನೆಗಳನ್ನು ಮತ್ತೊಮ್ಮೆ ಮುಂದಿಟ್ಟಿದೆ.
ಯಾವುದೇ ಸುದ್ದಿಯ ಅಪ್ಡೇಟ್ ಅನ್ನ ಮಿಸ್ ಮಾಡ್ಕೊಳ್ಬಾರ್ದು ಅಂದ್ರೆ ಈಗ್ಲೇ ಒನ್ ಇಂಡಿಯಾವನ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಬೇಕಾದ ಭಾಷೆಯಲ್ಲಿ ಎಲ್ಲಾ ಸುದ್ದಿ ತಿಳಿಬೇಕು ಅಂದ್ರೆ ಒನ್ ಇಂಡಿಯಾ ಆಪ್ ಅನ್ನ ಡೌನ್ಲೋಡ್ ಮಾಡ್ಕೊಳ್ಳಿ.